ಬ್ಯಾಕ್ಗ್ರೌಂಡ್ ಸ್ವಲ್ಪ ಪೆಂಡಿಂಗು. ನೋಡ್ಬೋದು ಏನೇನೆಲ್ಲ ಆಗಿದೆ ಅಂದರೆ ಈ ಚಪ್ರ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಭರತ್. ಈ ವಿಡಿಯೋ ಅಪ್ಡೇಟ್ ವಿಡಿಯೋ ಆಗಿರುತ್ತೆ. ಆಗಲೇ ವಿಡಿಯೋ ಅಪ್ಲೋಡ್ ಮಾಡಿ 9 ದಿನದ ಮೇಲಾಯಿತು. ಅದಕ್ಕೋಸ್ಕರ ಆದ್ರೆ ಹಂಗೆ ಅಂದ್ಬಿಟ್ಟು ನಾನು ವರ್ಕ್ ಮಾಡೋದು ಸ್ಟಾಪ್ ಮಾಡಿಲ್ಲ, ವರ್ಕ್ ಮಾಡ್ತಾ ಇರ್ತೀನಿ. ವಿಡಿಯೋ ಅಪ್ಲೋಡ್ ಮಾಡೋದು ಮರ್ತೋಗ್ಬಿಡ್ತೀನಿ, ಆಮೇಲೆ ವಿಡಿಯೋ ಮಾಡೋದು ಮರ್ತೋಗ್ಬಿಡ್ತೀನಿ. ಓಕೆ, ಅದಕ್ಕೋಸ್ಕರ ಅಪ್ಡೇಟ್ಸ್ ಕೊಡ್ತೀನಿ, ಏನೇನೆಲ್ಲ ಆಗಿದೆ, ಪೇಂಟಿಂಗ್ ಯಾವ ಸ್ಟೇಜಿಗೆ ಬಂದಿದೆ, ಆಮೇಲಿಂದ ಕರೆಂಟ್ಲಿ ಯಾವ ವರ್ಕ್ ಮಾಡ್ತಾ ಇದ್ದೀನಿ, ಯಾವುದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದೀನಿ, ಆಮೇಲಿಂದ ಫಿಶ್ ಬ್ರೀಡಿಂಗ್ ಏನಾಯಿತು ಅನ್ನೋದ್ರ ಬಗ್ಗೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಅಪ್ಡೇಟ್ಸ್ ನೋಡೋಣ ಬನ್ನಿ. ಫಸ್ಟು ಪೇಂಟಿಂಗು ನೋಡಿ, ಪೇಂಟಿಂಗ್ ಈ ಸ್ಟೇಜಿಗೆ ಬಂದಿದೆ ನೋಡ್ಬೋದು. ಹೈಲೈಟ್ಸ್ ಎಲ್ಲ ಕೊಟ್ಟಿದ್ದೀನಿ, ಇನ್ನೂ ಐಬ್ರೋಸ್ ಮಾಡಿಲ್ಲ, ಐಸ್ ಮಾಡಿಲ್ಲ, ಐ ಸಾಕೆಟ್ಗೆ ಐಸ್ನ ಪ್ಲೇಸ್ ಮಾಡಿಲ್ಲ. ಆಮೇಲಿಂದ ಈ ಬಾಕ್ಸ್ ಚರಕ ಪೆಂಡಿಂಗ್ ಇದೆ, ಬ್ಯಾಕ್ಗ್ರೌಂಡ್ ಸ್ವಲ್ಪ ಪೆಂಡಿಂಗು. ನೋಡ್ಬೋದು ಏನೇನೆಲ್ಲ ಆಗಿದೆ ಅಂದರೆ ಈ ಚಪ್ರ ಏನಿದೆ ಅದು ಆಗಿದೆ, ಗರಿ ಚಪ್ರ. ಆಮೇಲಿಂದ ಈ ಪಿಲ್ಲರ್ ಇದು ಚಪ್ಪಡಿ ಕಲ್ಲಿನ ಪಿಲ್ಲರ್ ಆಗಿದೆ. ಆಮೇಲಿಂದ ನೋಡಿ ದೂರದಿಂದ ನೋಡೋಕೆ ಈಗ ಕಾಣುತ್ತೆ. ತುಂಬ ಟಚಪ್ಸ್ ಪೆಂಡಿಂಗ್ ಇದೆ. ಈ ಬಿಯರ್ಡು ಆ್ಯಂಡ್ ಈ ಕೂದಲು ಇಲ್ಲೆಲ್ಲ ತುಂಬ ಟಚಪ್ಸ್ ಬಾಕಿ ಇದೆ. ಆಮೇಲಿಂದ ಯಾವ ನೆಕ್ಸ್ಟ್ ಇವಾಗ ಯಾವ ವರ್ಕ್ ಮಾಡ್ತಾಯಿದ್ದೀನಿ ಅಂದರೆ ಇದನ್ನು ಇಲ್ಲಿಗೆ ನಿಲ್ಲಿಸಿ ಸ್ಟಾಪ್ ಮಾಡಿ ಈ ವರ್ಕಿಗೆ ಜಂಪ್ ಆಗಿದ್ದೀನಿ. ಇದೊಂದು ಹೊಸ ವರ್ಕ್ ಬಂದಿದೆ, ಇದು ಅರ್ಜೆಂಟ್ ಇದೆ, ಅದಕ್ಕೋಸ್ಕರ ಇದನ್ನು ಕಂಪ್ಲೀಟ್ ಮಾಡೋಣ. ಇದು ಕಂಪ್ಲೀಟ್ ಮಾಡಾದಮೇಲೆ ಇದನ್ನು ಈ ವರ್ಕ್ಗೆ ಸ್ವಿಚ್ ಆಗ್ತೀನಿ. ಆಮೇಲೆ ಇದನ್ನು ನಾನು ಟಾರ್ಗೆಟ್ ಇಟ್ಟಿರೋದು ಒಂದು ದಿನದಲ್ಲಿ, ಇವಾಗ ಸ್ಟಾರ್ಟ್ ಮಾಡಿದ್ರೆ ಒಂದು ದಿನದಲ್ಲಿ ಕಂಪ್ಲೀಟ್ ಆಗಲೇಬೇಕು ಅಂತ ಮಾಡೇ ಮಾಡ್ತೀನಿ. ಇದಾದಮೇಲೆ ಬನ್ನಿ ಇವಾಗ ಫಿಶಸ್ ಏನು ಮಾಡ್ತಾಯಿದ್ದಾವೆ, ಫಿಶಸ್ ಎಲ್ಲ ಹೇಗಿದ್ದಾವೆ ಅಂತ ನೋಡೋಣ. ಫಿಶ್ ಬ್ರೀಡಿಂಗ್ ನಾನು ಸ್ಟಾರ್ಟ್ ಮಾಡಲಿಲ್ಲ, ಸುಮ್ಮನೆ ತಂದಿದ್ದೆ ಸಾಕಕ್ಕೆ ಅಂತ. ಅದು ಮರಿ ಇಟ್ಟು ಮರಿ ಮರಿ ಇಟ್ಟು ಆಗಲೇ 3 ಬ್ಯಾಚ್ ಮರಿ ಆಗಿದೆ. ಆಮೇಲೆ ಇನ್ನೂ ಒಂದು ಫೋರ್ತ್ ಬ್ಯಾಚ್ಗೆ ರೆಡಿ ಆಗಿದೆ. ಫೋರ್ತ್ ಬ್ಯಾಚ್ ಮರಿ ಇಡೋದಕ್ಕಾಗಲೇ ರೆಡಿ ಆಗಿದೆ. ಬನ್ನಿ ಅದನ್ನು ತೋರಿಸ್ತೀನಿ, ಅದರ ಅಪ್ಡೇಟ್ಸ್ ಕೊಡ್ತೀನಿ. ಫುಡ್ ತೊಗೊಂಡು ಹೋಗೋಣ, ಹಂಗೆ ಫುಡ್ ಹಾಕ್ಬಿಡ್ಬೇಕಲ್ವಾ. ಇದು ಲೈಟ್ ಟಾರ್ಚು ಕತ್ಲಾಗಿದೆ ಆಗಲೇ. ಓಕೆ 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 ನೋಡಿ, ಇದು second batch and third batch ಎರಡು ಮಿಕ್ಸ್ ಮಾಡಿದ್ದೀನಿ. ಯಾಕೆ ಅಂದರೆ ಇನ್ನೊಂದು ಇದಿಲ್ಲ, ಏನಪ್ಪ ಅದು ಏನಂತಾರೆ, ಇನ್ನೊಂದು ಈ ಥರ ಬಾಕ್ಸ್ ಇಲ್ಲ. ಫಿಶ್ಶು ಮರಿಗಳಿಗೆ ಊಟ ಯಾವ್ದಾಗ್ತಾಯಿದೆ ಅಂದರೆ ಪ್ಯಾಲೆಟ್ಸ್ ನೋಡಿ, ಪ್ಯಾಲೆಟ್ಸ್ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ತುಂಬ ಚಿಕ್ಕ ಚಿಕ್ಕ ಪೌಡ್ರುಗಳು ಆಯಿತಾ, ಇದನ್ನು ಪ್ಯಾಲೆಟ್ಸ್ ಅಂತಾರೆ. ನೋಡಿ ಹೆಂಗೆ ತಿಂತಾ ಇರ್ತವೆ ನೋಡಿ. ಆಗಲೇ ಕಲರ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಚಿಕ್ಕ ಚಿಕ್ಕ ಮೀನುಗಳೇನಿದ್ದಾವೆ ಇಲ್ಲಿ ನೋಡ್ಬೋದು. ಚಿಕ್ಕ ಚಿಕ್ಕ ಮೀನುಗಳೇನಿದಾವಲ್ಲ ಇವೆಲ್ಲ ಇಲ್ಲಿರೋದು, ಆಮೇಲೆ ಇಲ್ಲಿರೋದು, ಇದೆಲ್ಲ ಥರ್ಡ್ ಬ್ಯಾಚು, ಇದೆಲ್ಲ ಸೆಕೆಂಡ್ ಬ್ಯಾಚು. ಓಕೆನಾ? ಇದು ಇವಾಗ ನಿಮಗೆ ಥರ್ಡ್ ಆ್ಯಂಡ್ ಸೆಕೆಂಡ್ ಬ್ಯಾಚ್ದು ತೋರಿಸ್ದೆ. ಇವಾಗ ಬನ್ನಿ ಫಸ್ಟ್ ಬ್ಯಾಚ್ ತೋರಿಸ್ತೀನಿ. ಅದಾಗಲೇ ದೊಡ್ಡದಾಗಿ ಅಡಲ್ಟ್ ಸ್ಟೇಜಿಗೆ ಬಂದಿದ್ದಾವೆ ಆಗಲೇ. ಇಲ್ಲಿ ಇದು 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 ನೋಡಿ ಅಡಲ್ಟ್ ಸ್ಟೇಜಿಗೆ ಬಂದಿದೆ. ಆಗಲೇ ಮೇಲ್ ಫೀಮೇಲ್ ಎಲ್ಲ ಐಡೆಂಟಿಫೈ ಮಾಡ್ಬೋದು, ಆ ಸ್ಟೇಜಲ್ಲಿದೆ. ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿ ಅಲ್ಲಿ ನೋಡಿ, ಅದು ಅಲ್ಲೊಂದು ಮೇಲ್ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಅದು ಮೇಲ್. ಆಮೇಲೆ ಇಲ್ಲೊಂದು ಮೇಲಿದೆ ನೋಡ್ಬೋದು. ಎಷ್ಟು ಮೀನಿದೆ. ಫುಡ್ ಹಾಕೋಣ, ಅವಾಗೆಲ್ಲ ಬರ್ತವೆ ನೋಡಿ, ಇವಾಗ ಬರ್ತಾವೆ ನೋಡಿ. ಇಷ್ಟು ಇದೆಲ್ಲ ಸೇರಿ ಫಸ್ಟ್ ಬ್ಯಾಚು. ಇದರ ಅಪ್ಪ ಅಮ್ಮ ಇಲ್ಲಿದ್ದಾವೆ ನೋಡಿ, ಇಲ್ಲಿ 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 ಇಲ್ಲಿ. ಆಗಲೇ ಇನ್ನೊಂದು ಬ್ಯಾಚ್ಗೆ ರೆಡಿ ಆಗ್ತಾ ಇದೆ. ಫೋಕಸ್ ಮಾಡ್ತೀನಿ ನೋಡ್ರಿ, ನೋಡಿ ಇದು ಮೇಲು, ಇದು ಫೀಮೇಲು, ನೋಡಿದ್ರಲ್ಲ ನೋಡಿ ನೋಡಿ ನೋಡಿ. ಓಕೆ, ಇಷ್ಟೇ ಇದರ ಅಪ್ಡೇಟ್. ಫುಡ್ ಎತ್ಕೊಬಿಡೋಣ. ಓಕೆ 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 ನೋಡಿದ್ರಲ್ಲ, ಫಸ್ಟು ಪೇಂಟಿಂಗ್ ಅಪ್ಡೇಟ್ ತೋರಿಸ್ದೆ, ಆಮೇಲಿಂದ ಯಾವ ವರ್ಕ್ ಮಾಡ್ತಾಯಿದ್ದೀನಿ ಅದ್ರ ಅಪ್ಡೇಟು, ಆಮೇಲಿಂದ ಫಿಶ್ ಬ್ರೀಡಿಂಗ್ ಯಾವ ಲೆವೆಲಲ್ಲಿದೆ. ಫಸ್ಟ್ ಬ್ಯಾಚ್ ಮರಿ ಆಗಿತ್ತಲ್ಲ, ಅದೆಲ್ಲ ಫುಲ್ ಅಡಲ್ಟ್ಸ್ ಆಗಿಬಿಟ್ಟಿದ್ದಾವೆ. ಥರ್ಡ್ ಫೋರ್ತ್ ಬ್ಯಾಚ್ ಏನಿದೆ ಅದು ಇವಾಗ ಕಲರ್ಸ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಥರ್ಡ್ ಬ್ಯಾಚ್ ಅಂತೂ ಫುಲ್ ಚಿಕ್ಕದು ಅದನ್ನು. ಆಮೇಲೆ ಇವಾಗ ಫೋರ್ತ್ ಬ್ಯಾಚ್ಗಾಗಲೇ ರೆಡಿ ಆಗ್ತಾ ಇದೆ. ಅದು ಎಲ್ಲಿ ಇಟ್ಕೊಳ್ಳೋದು ಅಂತಲೇ ಗೊತ್ತಿಲ್ಲ, ಹಾಗಾಗಿದೆ ಇವಾಗ. ಅಷ್ಟು ಮೀನುಗಳ್ನ ಎಲ್ಲಿ ಇಟ್ಕೊಳ್ಳೋದಂತಲೇ ಗೊತ್ತಿಲ್ಲ ಇವಾಗ. ಅದಕ್ಕೊಂದು ಇಲ್ಲಿ ನೋಡಿ, ಇಲ್ಲಿ ಒಂದು ಕಬೋರ್ಡ್ ಒಂದು ಪ್ಲಾಸ್ಟಿಕ್ ಕಣ್ಣ ಇದು ತಂದಿದ್ದೀನಿ. ಅದನ್ನ ಆ ಫೋರ್ತ್ ಬ್ಯಾಚ್ ಮರಿ ಬರುತ್ತಲ್ಲ, ಅದನ್ನು ಆಮೇಲೆ ಅದನ್ನ ಇಡೋದಕ್ಕೆ ಇದರಲ್ಲಿ ಇಡ್ತೀನಿ. ಓಕೆ, ಇವತ್ತಿಗೆ ಇಷ್ಟೇ. ಆಮೇಲಿಂದ ಈ ವಿಡಿಯೋ ನಾಳೆ ಬರುತ್ತೆ. ಇದನ್ನು ಇವತ್ತೇ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಸ್ಟಾರ್ಟ್ ಮಾಡಿ ನಾಳೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಓಕೆ, ಇದು ಟ್ಯುಟೋರಿಯಲ್ ವಿಡಿಯೋ ಆಗಿರುತ್ತೆ. ಓಕೆ, ನಾಳೆ ಸಿಗೋಣ, ಬಾಯ್.